ಆಮೇಲೆ ಧ್ರುವ ಅವ್ರಿಗೆ ಒಂದು ನಾವು ಹಸು ಕೊಟ್ಟಿದ್ದೀರಿ, ಧ್ರುವಣ್ಣ ಅವ್ರಿಗೆ. ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಧ್ರುವಣ್ಣ. ಆಮೇಲೆ ಅವ್ರದ್ದು ಹೇಳ್ಬೇಕು, ಒಂದು ಎರಡು ಮಾತು ಹೇಳ್ತೀನಿ ನೋಡ್ರಿ. ಚೆನ್ನೈಯಲ್ಲಿ ಇವರು ಅರ್ಜುನ್ ಸರ್ಜಾ ಸರ್ ಅವ್ರ ಮಗಳದ್ದು ಮದುವೆ ಇರುತ್ತೆ, ನಮ್ದು ಇಲ್ಲಿ ಪ್ರೋಗ್ರಾಮ್ ಇರುತ್ತೆ, ಹೋಗಿ ಇನ್ವಿಟೇಷನ್ ಕೊಟ್ಬಿಟ್ಟು ಬಂದಿರ್ತೀರಿ. ಅವ್ರು ಅವತ್ತೇ ಹೇಳಿದ್ರು 1 ಗಂಟೆ ಹಂಗೆ ಬರ್ತೀನಪ್ಪ ಹಂಗೆ ಅಂತ. 1 ರೂಪಾಯಿ ದೇವರನ್ನ ಹೇಳ್ತೀನಿ, ಇವತ್ತವರೆಗೂ ನಮ್ಮ ಹತ್ರ 1 ರೂಪಾಯಿ ತಗೊಂಡಿಲ್ಲ ಅವರು. ಚೆನ್ನೈಯಿಂದ ಇಲ್ಲಿಗೆ ಬಂದು ಫಂಕ್ಷನ್ ಮಾಡಿಬಿಟ್ಟು ಹೋಗ್ತಾರೆ. ಅರ್ಥ ಮಾಡ್ರಿ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತೆ ನಾವು ಒಂದು ಹೀರೋ. ಅದಕ್ಕೆ ನಾನು ಅವ್ರ ಸಿಂಪ್ಲಿಸಿಟಿಗೇನೆ ನಾನು ಅವ್ರನ್ನ ನಮ್ಮ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ದು. ಕೆಲವೊಬ್ಬರು ಹೇಳ್ತಾರೆ ಅವ್ರನ್ನ ಮಾಡಬೇಕು ಅವ್ರನ್ನ ಮಾಡಬೇಕಂತ. ಕೆಲವೊಂದು ಸಂದರ್ಭಗಳು, ಕೆಲವೊಂದು ಟೈಮ್ಗಳು ಅದು ನಿಮ್ಗೆ ಗೊತ್ತಿರಲ್ಲ. ದಯವಿಟ್ಟು ಏಕ್ದಮ್ ಒಂದು ವೀಡಿಯೋ ನೋಡಿಬಿಟ್ಟು ಒಂದು ಎರಡು ಮಾತು ಮಾತಾಡಿದ ತಕ್ಷಣ ನಮ್ಮನ್ನು ಇನ್ನೊಬ್ರಿಗೆ ವಿರೋಧ ಮಾಡೋದು, ನಾನು ಯಾರಿಗೂ ವಿರೋಧಿ ಅಲ್ಲ. ಈ ಫಿಲಿಮ್ ಇಂಡಸ್ಟ್ರಿನಲ್ಲಿ ನಾನು ಯಾರಿಗೂ ವಿರೋಧಿ ಅಲ್ಲ, ನಾನು ಯಾರ ಪರನೂ ಅಲ್ಲ. ಯಾಕಂತಂದರೆ ಸಮುದ್ರ ಇದು, ಸಮುದ್ರದಲ್ಲಿ ಒಂದೊಂದು ಮುತ್ತಿಗೆ ಅದರದ್ದೇ ಆದ ಬೆಲೆ ಐತೆ. ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕೂ ಆಗಲ್ಲ, ಅದಕ್ಕೆ ನಾವು ಜಡ್ಜ್ ಮಾಡೋಕ್ಕೂ ಆಗಲ್ಲ. ಆ ಕಾರಣಕ್ಕೆ ನಾನು ಎಲ್ಲರ ಹತ್ರನೂ ಚೆನ್ನಾಗಿದ್ದೀನಿ. ಯಾಕೆ ಅವ್ರನ್ನ ಮಾಡಿದ್ರೆ ಅವತ್ತಿನ ಸಂದರ್ಭದಲ್ಲಿ ಆ ಟೈಮಲ್ಲಿ ನಮ್ಮನ್ನು ಕೈ ಹಿಡ್ದವ್ರೆ. ನೋಡೋಣ, ಎಕ್ಕಿದ ಮರ ಇಳಿಬೇಕಂತೆ ಮನುಷ್ಯ. ಇವಾಗ ಹಂಗಿಲ್ಲ, ಕೋತಿ ಥರ ಈ ಮರ ಎಕ್ಕೋದು ಇನ್ನೊಂದು ಮರಕ್ಕೆ ಜಂಪ್ ಆಗೋದು. ಲಾಸ್ಟ್ಗೆ ಅವ್ನಿಗೆ ಇಳಿಬೇಕಾದ್ರೆ ಅವ್ನಿಗೆ ದಾರಿ ಸಿಕ್ಕಲ್ಲ, ಕೆಳಗೆ ಬಿದ್ದು ಸಾಯ್ತಾನೆ. ಅರ್ಥ ಆಯ್ತಾ ನಿಮಗೆ? ಎಕ್ಕಿದ ಮರ ಇಳಿಬೇಕು ಅಂತಂದರೆ ನಾವು ಏನು ಹಿಂದಿನಿಂದ ನಾವು ಕಲ್ತ್ಕೊಂಬಂದಿದ್ದೀರಿ, ನಮ್ಮನ್ನು ಕಲಿಸೋರು ಅವ್ರಿಗೆ ಗೌರವ ಕೊಡ್ಬೇಕಷ್ಟೇ. ಇವತ್ತು ನೋಡ್ರಿ, ನೀವು ವೀಡಿಯೋ ಮಾಡ್ಕೊಂಡೋದ್ರೆ ಇದರಿಂದ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ನೀವು ನೆನ್ಸ್ಕೊಂಡ್ರೆ ನೀವು ಮನುಷ್ಯರು, ಇದ್ರ ನಾನು ನೆನ್ಸ್ಕೊಂಡ್ರೆ ನಾವು ಮನುಷ್ಯರು. ಎಲ್ಲಾದರೂ ಸಿಕ್ಕಿದಾಗ ಏನಣ್ಣ ಅಂತಂದರೆ ಓಕೆ. ಈ ಸ್ಟಾರ್ಟಿಂಗ್ ಡೇಸಲ್ಲಿ ಹಂಗಣ ಹಿಂಗಣ ಅಂತ ಅಂದ್ಬಿಟ್ಟು ಆಮೇಲೆ ಒಂದು ಅಷ್ಟು ಇದಾದ್ಮೇಲೆ ಗೊತ್ತೇ ಇಲ್ಲ ಅಂತ ದೇವರನ್ನೇ ಉದ್ದಾರಕ್ಕಾಗಲ್ಲಣ್ಣ. ನಾನು ಹೇಳ್ತಾ ಇದ್ನಲ್ಲ, 6 ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಕ್ಕಂಥ ಚಾನಲ್ಲು 6,000 ಓಡ್ತಾ ಇಲ್ಲ ಅಂತಂದರೆ ನೀವು ಅರ್ಥ ಮಾಡ್ಕೊಬೇಕು. ಅರ್ಥ ಆಯ್ತಾ ನಿಮಗೆ? ದೇವರಣೆ ಓಪನ್ ಆಗಿ ನಾನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ ಅವತ್ತು ಅವ್ರು ಆಡಿರೋ ಆಟಗಳು, ಅವ್ರು ಬದುಕಿರೋದು ನನಗೆ ಗೊತ್ತು. ಇವತ್ತು ಕೆಲವೊಂದು ಚಾನಲ್ ಅವ್ರಣ್ಣ ಓಪನ್ ಆಗಿ ಹೇಳ್ತೀನಿ, ಹಂಗೆಲ್ಲ ಏನೋ ಸೊಡ್ರದ್ ಮದ ಅಣ್ಣ ನಿಮ್ಮಿಂದ ಅನ್ನ ತಿಂತೀರಣ್ಣ. ನಾನು ಒಬ್ಬರಿಂದ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲ್ಲ ಅಣ್ಣ. ಇನ್ನು ಬಂದವ್ರಕ ನಾನೇ ಊಟ ಕೊಡಿಸಿ ಅವ್ರಿಗೆ ಏನು ಬೇಕು ಮಾಡಿ ಕಳ್ಸೋದು ನಾನು. ಅರ್ಥ ಮಾಡ್ರಿ. ಯಾಕೆ ಯಾಕೆ ಅಸೂಯೆ ಜನಕ್ಕೆ ಯಾಕೆ? ನಾನು ತಿಳಿ ಹೇಳ್ತೀನಿ ನೋಡಪ್ಪ, ಒಂದು ವೀಡಿಯೋ ಮಾಡ್ತೀಯ, ನಿನಗೊಂದು ವೀಡಿಯೋಯಿಂದ 1 ಲಕ್ಷ 2 ಲಕ್ಷ ವ್ಯೂಸ್ ಹೋದರೆ ಯಾಕೆ ಅವ್ರ ಹತ್ರ ದುಡ್ಡು ತಗೊಂತೀಯ? ತಪ್ಪ ಅದು? ನಾನು ಹೇಳೋದು ಅರ್ಥ ಮಾಡೋಣ. ರೈತರ ತಗೊಂಬೇಡ, ಕಮರ್ಷಿಯಲ್ ಮಾಡು, ಕಮರ್ಷಿಯಲ್ದೋಗಿ ತಕೋ, ನೀನು ಯಾರೂ ಬೇಡ ಅನ್ನಲ್ಲ. ನೀನು ರೈತರದ್ದು ಫಾರ್ಮಿಂಗು ಇದು ಇನ್ನೊಂದು ಇನ್ನೊಂದು ಮತ್ತೊಂದು ಅಂತ ಹಾಕ್ಕೊಂಡು ನೀನು ಡಿಮ್ಯಾಂಡ್ ಮಾಡಿ ದುಡ್ಡು ತಗೊಂತೀಯ ಅಂತಂದ್ರೆ ನನಗೆ ಬೇಜಾರಾಯಿತು. ನಾನು ಕೆಲವೊಬ್ರನ್ನೆಲ್ಲ ಸೇರಿಸೋದೇ ಇಲ್ಲ. ಸ್ಟಾರ್ಟಿಂಗ್ ನಾನು ವೀಡಿಯೋಗಳೇ ಮಾಡಿ ಈಚೆಗೆ ಬಂದಿರೋರು ಅವರು. ಇವಾಗ ನಾನು ಯಾರಂತಾನೆ ಗೊತ್ತಿಲ್ಲ ಅವ್ರಿಗೆ. ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಕೆಲವೊಬ್ರಿಗೆ ಅವ್ರೇನು ಹೇಳೋದು ಆಟಿಟ್ಯೂಡ್ ಅನ್ನೋ, ಆಟಿಟ್ಯೂಡ್ ಅನ್ನೋದು ನನ್ನ ಹತ್ರ ಇದ್ರೆ ಇಷ್ಟೊತ್ತು ನಾನು ಕುತ್ಕೊತಾ ಇರಲಿಲ್ಲ ಇಲ್ಲಿ. ಅರ್ಥ ಆಯ್ತಾ ನಿಮಗೆ? ಈ ಏಳು ಮಿಂಡ್ರಿಗಳು ಇವ್ರಿಗೆ ಬೇಕಾದಂಗೆ ಹಾಕ್ಕೊಳೋದು ನನ್ನ ಬಗ್ಗೆ. ಅರ್ಥ ಆಯ್ತಾ ನಿಮಗೆ? ಫೇಸ್ ಟು ಫೇಸ್ ಬಂದು ಕೂತ್ಕೊಂಡಾಗ ಗೊತ್ತಾಗುತ್ತೆ. ನಾನು ನೋಡೋಣ ನಿಮ್ಮನ್ನು ಏನಾದರೂ ಕೇಳಬೇಕು, ಡೈರೆಕ್ಟಾಗಿ ಕೇಳ್ತೀನಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ನೀವು ಹೆಂಗೆ ನನ್ನ ಪ್ರಶ್ನೆ ಕೇಳ್ತೀರೋ ನಾನು ಕೇಳ್ತಕ್ಕಂಥ ಹಕ್ಕು ನನಗಿಲ್ವಾ?
ಹೌದೌದೌದೌದು.
ಇದು ಪರಸ್ಪರ ಇಬ್ರಿಗೂ ಇಬ್ಬರಿಗೂ ಸಮಾನತೆ ಅನ್ನೋದು.
ಸಮಾನ.
ಇದು ಏನಾಗುತ್ತೆ ಅಂತಂದರೆ, ನಾನು ಕೆಲವೊಂದು ಡೈರೆಕ್ಟಾಗಿ ನಿಮ್ಗೆ ಹೇಳಿರ್ತೀನಿ, ಅಣ್ಣ ಇದು ಮಾಡೋದು ತಪ್ಪು, ನೀವು ಇದೆಲ್ಲ ಮಾಡಬಾರ್ದು ಅಂತಂದಾಗ ಹ್ಞೂ ಅಂತ ನಾನು ಮುಂದೆ ಹೇಳ್ಬಿಟ್ಟು ಹೋಗ್ಬಿಟ್ಟು ನೀನು ಬರ್ದಿರನೇ ಹೋಗ್ಬಿಟ್ರೆ, ಬರ್ದಿರೋ ಹೋದರೆ ನಿನ್ನ ಕ್ಲಾಸ್ ನಂದೇನೂ ಇಲ್ಲ. ಅರ್ಥ ಮಾಡಿರಿ, 101 ಚಾನಲ್ ಇರೋದು ಇವಾಗ. ಇವಾಗ ನಾನು ಇದು ಎತ್ಕೊಂಡು ಕೊಡ್ತೀನಿ, ಒಂದು 5 ಚಾನಲ್ ಅವರು ಇನ್ನೂ ಕಾಯ್ಕೊಂಡವ್ರೆ, ಈ ವಾರದಲ್ಲಿ ಡೇಟ್ ಕೊಡ್ರಿ ಮಾಡಬೇಕು, ನಿಮ್ಮದು ಹೋಮ್ ಟೂರ್ ಮಾಡಬೇಕಂದ್ರೆ, ಏ ಹೋಮ್ ಟೂರ್ ಎಲ್ಲ ಬೇಡಪ್ಪ, ಇದ್ರ ಬಗ್ಗೆನೇ ಮಾಡಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದೇನಂತಂದರೆ ತೋರಿಕೆಗಾಗಿ ಮಾಡೋದಲ್ಲ. ನಾನು ಕೆಲವೊಂದು ತೋರಿಸ್ಕೊಟ್ಟ ಮೇಲೆ ಕೆಲವೊಬ್ರು ಫೀಲ್ಡ್ಗೆ ಬಂದವ್ರೆ, ಇವತ್ತು ಅವರೇ ನಿಂತು ಮಾತಾಡೋರು ಆಗ್ಬಿಟ್ರು. ಅರ್ಥ ಮಾಡ್ರಿ ಅಣ್ಣ, ದನ ಅನ್ನೋದು ಅವ್ರ ತಾತ ಕಟ್ಟಿದ, ಅವ್ರ ಅಪ್ಪ ಕಟ್ಟಿದ, ಓಕೆ, ನಾನು ಇಲ್ಲ ಅಂತ ನಾನು ಹೇಳಲ್ಲ, ಬಿಟ್ಬಿಟ್ಟಿದ್ರು, ದನದ ಬಗ್ಗೆನೇ ಆಸಕ್ತಿ ಇರಿಲ್ಲ. ಇವತ್ತು ಆಡಿ ಬೆನ್ಸ್ ಕಾರ್ಕಿನೇ ಹೆಚ್ಚಾಗ್ಬಿಡ್ತು ನಮ್ಮ ಹಳ್ಳಿಕಾರು. ಹಳ್ಳಿಕಾರ್ ದನ ರೋಡಾಗಿ ಬರ್ತೈತೆ ಅಂದರೆ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲ ನಡ್ಕೊಂಡೋಗೋ ನಿಂತು ನೋಡ್ತಾನೆ, ಆಹಾ ಏನು ವರಿಗಳಪ್ಪ, ಏಯ್ ವೆರಿ ಗುಡ್ ಅಯ್ಯ, ಏನು ಅಯ್ಯ ಸಾಕಿದ್ಯಾ ಅಂತಾರೆ ಅಲ್ವಾ. ನಾನು ನನ್ನ ಸ್ವಾರ್ಥಕ್ಕೆ ಮಾಡ್ಕೊಂಡ ಎಲ್ಲ ನಾವು ಹೋಗ್ಲಿ varthur santhosh ಜೈ ಏನ್ರಿ, varthur santhosh ಜೈ ಏನ್ರಿ ಅಂತ ಹೇಳಿದ್ದೀನಿ ನಾನು. ಹಾಂ, ಅರ್ಥ ಮಾಡ್ರಿ, ಎಷ್ಟು ಅಸೂಯೆ ಐತೆ ಈ ಪ್ರಪಂಚದಲ್ಲಿ ಅಂತಂದರೆ ನಿಜವಾಗ್ಲೂ ಅದು ತಿಳ್ಕೊಂಡ್ರೆ ಬೇಜಾರಾಗುತ್ತೆ. ಆಮೇಲೆ ನೀವು ಅಂದರೆ ಕುಗ್ಗಿಸ್ತಾರೆ ಇದೆ ಅಂತಾರೆ, ನಾನು ಲೈಫಲ್ಲಿ ಕುಗ್ಗಲ್ಲ ಅಣ್ಣ, ಕುಗ್ಗಿದ್ರೆ ನಾನು ಒಂದೇ ದಿನ ಭೂಮಿಗೆ ಹೋಗ್ತೀನಿ ಅಷ್ಟೇ. ಯಾವತ್ತು ಹೇಳ್ರೆ ನಾನು ಕುಗ್ಗಿದ್ದ ದಿನ ಭೂಮಿಗೆ ಹೋಗ್ತೀನಿ. ಯಾಕಂದ್ರೆ ನಾನು ಇವತ್ತು ಹಿಂದೆ ಏಟ ಇಕ್ಬಿಟ್ಟಿದ್ದೀನಿ ಅಂದರೆ ತಿರುಗಿ 50 ವರ್ಷ ಹಿಂದಕ್ಕೆ ಹೋಗ್ಬಿಡ್ತೈತಿ ಈ ಸಿಚುವೇಶನ್. ನೋಡ್ರಿ ಹೇಳಿದ್ದೀನಿ, ಹೋರಾಡ್ಕೊಂಡು ಬರ್ತಾ ಇರೋದು, ಇವಾಗೂ ಹೋರಾಡ್ತಾ ಇರೋದು, ಈಜ್ತಾ ಇರೋದೇ ನಾನು. ನನ್ನ ಲೈಫಲ್ಲಿ ನಾನು ತಿಳ್ಕೊಂಡಿರೋದು ಒಂದೇ ಅಣ್ಣ, ಎದ್ರೆ ಕಾಲಿಡಿ ಬಗ್ದ್ರೆ ಜುಟ್ಟಿಡಿ ಅಂತಕ್ಕಂಥ ಜನ ಇರೋದು. ನಾವು ಎದ್ದು ನಿಂತ್ಕೊಂಡ್ರೆ ಎಲ್ಲರೂ ತಾಮಸಾಗ್ತಾರೆ, ನಾವು ಕುತ್ಕೊಂಡ್ರೆ ಅಂದ್ರೆ ತುಳಿದು ಬಿಡ್ತಾರೆ. ಅರ್ಥ ಆಯ್ತಲ್ಲ ನಿಮಗೆ? ಎತ್ತು ದನ ಇಲ್ಲಿ ದಿನ ಇಲ್ಲ ನಮ್ಮ ಮನೆಯಲ್ಲಿ. ಎಷ್ಟೋ ವರ್ಷಗಳು ಎತ್ತು ಕಟ್ದಿರೇ ಇರೋ ನನ್ನ ಮಕ್ಳು ಇವಾಗ ಬಂದು ನಾನು ಕೇಳ್ತಾರೆ, ದನ ಏನು ದನ ನಾವು ಅಣ್ಣ ನನಗೆ ಮನೆಯೇ ಗೊತ್ತಾಗಿದ್ದು, ನೀವು ಇನ್ನೊಂದಿನ ಇಂಟರ್ವ್ಯೂ ಮಾಡೋಕ್ಕೆ ಬರ್ರಿ. ನಾನು ಹುಟ್ಟಿದ್ದಕ್ಕೆ ಇನ್ನು ಮುಂಚೆ ಕೃಷಿ ಇಲಾಖೆಯಲ್ಲಿ ರಾಗಿ ಬೆಳೆಯೋದ್ರಲ್ಲಿ ನಂಬರ್ 1 ನಾವು ಪ್ರಶಸ್ತಿ ತಗೊಂಡಿದ್ರಿ. ಆದರೆ ದಾಖಲೆಗಳು ನಮ್ಮ ಹತ್ರ ಇಲ್ಲ ಅಂತಂದರೆ ಪ್ರಶಸ್ತಿ ಪತ್ರಗಳಿಲ್ಲ. ನಾವು ಹಳೆ ಮನೆಯಲ್ಲಿ ಇದ್ದಿದ್ದು ಒಂದ್ಸಲಿ ನಮ್ಮ ಮನೆಯೇ ಬಿದ್ದೋಗ್ಬಿಟ್ಟು ಹಳೆ ಮನೆ. ನನಗೆ ಮೊನ್ನೆ ಹೇಳ್ತಾರೆ ಯಾರೋ ಬೇರೆಯವರು, ನೀವು ಇಂಟರ್ವ್ಯೂ ಮಾಡ್ರಿ ನಿಮ್ಗೆ ಸತ್ಯಾಂಶಗಳು ಗೊತ್ತಾಗ್ತದೆ ನಾವು ಹೆಂಗೆ ಬೆಳೆದು ಬಂದಿದ್ದೀರಿ ಅಂತ. ರಾಗಿ ಕಣಜ ನೆಲ್ ಕಣಜ ನಮ್ಮದು ನೀರು ನುಗ್ಬಿಟ್ಟು ರಾಶಿ ಹಾಕಿದ್ಕ ಇಡೀ ಊರವ್ರು ಬಂದು ನೋಡ್ಕೊಂಡು ಹೋಗೋರು, ಅಬ್ಬಬ್ಬ ಇಷ್ಟು ರಾಗಿ ಮೊಳಕೆ ಬಂದ್ಬಿಟ್ಟೈತೆ ಇವ್ರದ್ದು ಅಂತ. ಎಷ್ಟೋ 100 ಪಲ್ಲ 200 ಮೂಟೆ ರಾಗಿ ನಮ್ಮದು ಹೋಗಿರೋದು.
ಅವತ್ತಿನ ಕಾಲ
ಸತ್ಯಾಂಶ ನಾನು ಹೇಳ್ತಾ ಇರೋದು. ಈ ಮಿಂಡ್ರಿ ಕುಡ್ದವ್ರು ಹೇಳ್ತಾರಲ್ಲ, ಇವನೇ ಯಾವ ರೈತನು ಇವನೇ ಅದು, ನಮ್ಮದು ಗುಂಗು ಉದ್ರೋತೈತೆ ನೋಡ್ರಿ, ರಾಗಿ ಮೇಲಿರೋ ಗುಂಗು ಅದು ಬೆಳೆದ್ಬಿಟ್ರೆ ದೊಡ್ಡ ರೈತನಾಗ್ಬಿಡ್ತಾನೆ. ಒಬ್ಬನ ಟೀಕೆ ಮಾಡೋದು ಸುಲಭ. ನಾನೇನು ಹೇಳ್ತೀನಿ, ನಾನು ಕೇಳಬೇಡ್ರಿ. ಇವಾಗ ನಾನು ಹೇಳ್ರೆ ತೋರ್ಕೆ, ನಮ್ಮೂರು ಸುತ್ತಮುತ್ತ ಬಂದು ಕೇಳಬೇಕು, ಇವ್ರು ರೈತರ ಇವ್ರಲ್ಲ, ಇವ್ರ ಮನೆಗೆ ಹಣ ನಮ್ಮ ಮನೆಗೆ ಅನ್ನ ತಿಂದವರು ಇವತ್ತು ಯಾವ ಲೆವೆಲ್ಗೆ ಅವ್ರೆ ಅಂತ ಅವರೇ ಹೇಳ್ಬೇಕು. ಏನು ಮದ ಅವತ್ತು ಜಮೀನಿತ್ತು, ಅನ್ನ ಹಾಕೋರು ಇರಿಲ್ಲಣ್ಣ, ಕೂಲಿ ಕೊಟ್ಟು ಊಟ ಹಾಕಿ ಕೊಟ್ಟಿರ್ತಕ್ಕಂಥ ಮನೆ ನಮ್ಮದೇನೆ. ಒಂದು ಹೊತ್ಕ 300ರಿಂದ 350 ಜನಕ್ಕೆ ಅನ್ನ ಹಾಕಿರೋ ಮನೆ ನಮ್ಮದು. ಹೇಳ್ರಿ, ಹೊಟ್ಟೆ ಉರಿತೈತ ಇಲ್ಲ? ಈ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಒಂದು ನಾಯಿ ಕಿಟ್ಟಾಕ್ತಿದ್ದು ನನ್ನ ಮಕ್ಕಳು ಬಂದು ನಮ್ಮನ್ನ ಈ ಥರ ವೀಡಿಯೋಗಳ ಮುಂದೆ ನಿಂತ್ಕೊಂಡು ಹಂಗೆ ಹಂಗಂತೆ ಇವ್ನು ಹಿಂಗಂತೆ ಅಂತ ಮಾತಾಡೋದು. ನಾನೇನು ಹೇಳ್ತೀನಿ, ವಾಸ್ತವ ಸತ್ಯ ನೋಡೋಣ.
ಮನುಷ್ಯನು ಬಾಯಲ್ಲಿ ಏನು ಬೇಕಾದರೂ ಹೇಳ್ಬೋದು, ಯಾಕಂದರೆ ಎಲ್ಲಿ ಬಿಲ್ಲದ ನಾಲಿಗೆ ಇದು. ತಿಳ್ಕೊಂಡು ಮಾತಾಡ್ರಿ, ಯಾರ ಬಗ್ಗೆ ಯಾರು ತಿಳ್ಕೊಂಡು ಮಾತಾಡ್ರಿ. ಇವ್ರು ಅನ್ನ ಹಾಕಿರೋರ ಇವರಿಲ್ಲ ಅಂತ. ಇವತ್ತು ನಮ್ಮೂರಲ್ಲಿ ನಾವು ಅಣ್ಣ ಮಟನ್ ಫಂಕ್ಷನ್ ಮಾಡ್ರೆ 100 ಮರಿ ಹೊಡೆದಿದ್ದು ನಮ್ಮ ಫಂಕ್ಷನ್ನೇ ಅಲ್ಲ, ಇಲ್ಲಿ ಒಂದು ಸುತ್ತಕ್ಕೆ ಬರಲ್ಲ ನಮ್ಮದು. ಕೇಳ್ಕೊಳ್ರಿ ಯಾರನ್ನಾದ್ರೂ ನಿಜಾನ ಸುಳ್ಳು ಅಂದ್ಬಿಟ್ಟು. ಏನಪ್ಪ ಇನ್ನೇನು ಕಾರ್ಡ್ ಕೊಟ್ಟು ಕರೀಲೇಬೇಕನ್ನೋದೇನಿಲ್ಲ, ಇಡೀ ಊರು ಬರ್ತದೆ ಕಿತ್ಕೊಂಡು. ನಮ್ಮ ಫಂಕ್ಷನ್ ಅಯ್ಯೋ ಚಿಕ್ಕ ತಿಪ್ಪಣ್ಣವ್ರ ಮನೆ ಫಂಕ್ಷನ್ ಅಂದ್ರೆ ನಮ್ಮ ಫಂಕ್ಷನ್ನು ಹಂಗೆ. ಹಾಂ, ಹೊಟ್ಟೆ ಉರಿಯಲ್ಲ ನಮ್ಗೆ. ಕೆಲವ್ರು ಅಂತಾರಲ್ಲ, ಅವ್ರಿಗೆ ನಾನು ಹೇಳೋದು ನೋಡಿ, ನೀವು ನೋಡಿದರೆ ಹೇಳ್ರಿ, ಇಲ್ಲ ನಿಮ್ಗೆ ಅನುಭವಕ್ಕೆ ಬಂದಿದ್ದು ಹೇಳ್ರಿ. ಯಾರು ಅನ್ನನಾದ್ರು ಕಿತ್ತಿರೋದು, ಇಲ್ಲ ಯಾರಿಗಾದ್ರೂ ಮೋಸ ಮಾಡಿರೋದು. ಟೆನೆನ್ಸಿ ಆ್ಯಕ್ಟ್ ಅಂತ ಬರ್ತೈತೆ. ನಾನು ಹುಟ್ಟಿರಲಿಲ್ಲ ಅವಾಗ, ನಮ್ಮ ಅಪ್ಪನೂ ಚಿಕ್ಕವ್ರಂತೆ ಅವಾಗ, ನಮ್ಮ ತಾತನೂ ಇದ್ದವಾಗ 14 ಎಕರೆ 500 ಹತ್ರ ಜಮೀನು ಮಾಡ್ತಾಯಿದ್ರಂತೆ ಟೆನೆನ್ಸಿ ಆ್ಯಕ್ಟಲ್ಲಿ. ಟೆನೆನ್ಸಿ ಆ್ಯಕ್ಟ್ ಬಂದ್ಬಿಟ್ಟು ಅವಾಗ 130 ಎಕರೆ ಜಮೀನ್ದಾರರವರು ಎಲ್ಲ ಹೋಗ್ಬಿಟ್ಟು ಖಾಲಿ 14 ಎಕರೆ ಮಿಗಿಲೈತೆ ಲಾಸ್ಟ್ ನಮ್ಮ ತಾತಂದು. ಟೆನೆನ್ಸಿ ಆ್ಯಕ್ಟ್ನ ಹೊರ್ತೂರ್ಕ ತಂದುಬಿಟ್ಟು ಹೋಗ್ಬಿಡ್ತಂತೆ. ಆಮೇಲೆ ಯಾವಾಗ ತಿಪ್ಪ ತಿಪ್ಪ ಅನ್ನೋನಂತೆ 500. ಏನು ತಿಪ್ಪಣ್ಣ ಅಂದಂತೆ. ನಮ್ಮ ತಾತನಿಗೆ ಶಾಕು, ಏನು 500 ತಿಪ್ಪಣ್ಣ ಅಂತಾರೆ, ಯಾಕೆ ಸ್ವಾಮಿ ಅಂದಂತೆ. ತಿಪ್ಪಣ್ಣ ಟೆನೆನ್ಸಿ ಆ್ಯಕ್ಟ್ ಬಂತು ಎಲ್ಲ ಕಿತ್ಕೊಂಡ್ಬಿಟ್ರು ಜಮೀನು, ಲಾಸ್ಟ್ ನಿಂದೈತೆ ಏನೋ ಮಾಡ್ತೀಯ ನಾನು. ಸ್ವಾಮಿ ನಿಮ್ಮ ಅಪ್ಪನ ತುಣ್ಣಿಗೆ ನಾವು ಹುಟ್ಟಿಲ್ಲ. ದೇವ್ರಣ್ಣೆ ನೋಡಿ ಸ್ವಾಮಿ ಕೊಟ್ಟಿದ್ಯಾ ಉತ್ಕೊಂಡು ತಿನ್ನಾಕ, ಈ ಬೆಳೆ ಕೊಯ್ಕೊಂಡು ಬಿಟ್ಬಿಡ್ತೀನಿ ಹೋಗಿ ಸ್ವಾಮಿ ಅಂದಂತೆ. ಏ ಎತ್ಕೊಂಬಾರೆ ಒಂದು ತಮಡಿಗೆ ಹಾಲು, ಯಾರೇ ಹೇಳ್ತಾರೆ ಈ ಮಾತು, ಅಮಣ್ಣಿಕ ಅಮಣ್ಣಿ ಎತ್ಕೊಂಬಾರೆ ಹಾಲು, ಹಾಲು ಉಕ್ದಂಗೆ ಉಕ್ಲಿ ಅವ್ರ ಸಂಸಾರ ಅಂದಿದ್ದು. ಇವತ್ತು ನಾವು ಕೆಟ್ಟೋಗಿದ್ದೀರಣ್ಣ. ಇದನ್ನ ಯಾರನ್ನ ಬೇಕಾದ್ರೂ ಕೇಳ್ಕೊಡ್ರಿ, ಒಂದು ಗುಂಟೆ ಖಾಲಿ ಒಂದು ಗುಂಟೆ ನಾವು ಟೆನೆನ್ಸಿನಾಗ ಹಾಕ್ಕೊಂಡು ಇಲ್ಲ ಒಬ್ರು ಮೋಸ ಮಾಡಿ ಯಾರಿಗಾದ್ರೂ ಯಾಮಾರಿಸಿ ಬರ್ಸ್ಕೊಂಡಿರೋದು ಆ ಥರದ್ದಿದ್ರೆ 38 ಎಕರೆ ಜಮೀನ್ದಾರ ನಾವು ವರ್ತೂರಾಗ, ಅದು ಬಿಟ್ಟು ಹೊರಗಡೆ ನೂರಾರು ಎಕರೆ ಐತೆ. ಅರ್ಥ ಆಯ್ತಣ್ಣ? ಒಂದು ವ್ಯಕ್ತಿನ ಒಂದು ವ್ಯಕ್ತಿತ್ವನ ಹೊಡೆದಾಕ್ಬೇಕಂದ್ರೆ ತಿಳ್ಕೊಂಡಿದ್ರೆ ಹೇಳ್ರಿ, ವಿತ್ ಪ್ರೂಫ್ ತಗೊಂಬಂದು ಕುತ್ಕೊಳ್ರಿ, ಒಪ್ಕೊಳ್ಳೋಣ ಹೌದಪ್ಪ ಇವ್ರು ಲೋಪರ್ಗಳೇ ಇವ್ರು ಅಲ್ಕಟ್ಗಳೇ ಅಂತ ಅಲ್ವಾ? ಏನು ಮಾಡ್ದಿರ ಇರೋರು ನೀನು ಬಂದು ಈ ಮಾತು ಹೇಳಿದ್ರೆ? ಹಾಂ, ಒಂದು ಜಮೀನು ಮೇಲೆ ನಮ್ಗೆ ಇವತ್ತು ನಮ್ಮ ಜಮೀನುಗಳ ಮೇಲೆ ಒಂದು ಜಮೀನು ಮೇಲೆ ಒಂದು ಕೇಸಿಲ್ಲ ಯಾಕ?
ನಿಯತ್ತಾಗಿ ಬಂದಿರ್ತಾರೆ ಅನ್ಕೊಂತೀವಿ.
ಮತ್ತೆ ಇವತ್ತು ಯಾರೋ ಬಂದ್ಬಿಟ್ಟು ಏನೋ ಹೇಳ್ಬಿಟ್ರೆ ಕೇಳ್ತೀರಿ? ನಾನು ಹೇಳ್ದ್ನಲ್ಲ ನಿಮ್ಗೆ, ರಾಗಿ ಬೆಳೆಯೋದು ಬೇಡ, ರಾಗಿ ಮೇಲೆ ಇರೋ ಗುಂಗು ಬೆಳೆದ್ಬಿಟ್ರೆ ನಾವು ಬೆಳೆದಿರೋ ರಾಗಿ ಅವ್ನು ದೊಡ್ಡ ರೈತನಾಗ್ಬಿಡ್ತಾನೆ. ಹಂಗೆ ಸುಮ್ಮನೆ ಯಾಕೆ ಮಾತಾಡ್ಬೇಕು ಇವೆಲ್ಲ? ಹಾಂ.